ಮಂದನೆ ಆ ಹನುಮನ ಭಕ್ತನೂ ಕೂಡ ಹೌದು.
ಹಾ ಹ್ಮ್ ಹಾ
ಯಾಕೆ ಹೇಳು? ಅದೆಷ್ಟೋ ಜನ ಕೋಟ್ಯಾಂತರ ಹನುಮನ ಆರಾಧಕರಿರುವ ಕಾರಣವೇ ಮೊನ್ನೆ ಮೊನ್ನೆಯಷ್ಟೇ ನಮ್ಮೆಲ್ಲರ ಹೃದಯ ಸಿಂಹಾಸನದಲ್ಲಿ ಏರಿರುವ ಪ್ರಭು ಶ್ರೀರಾಮಚಂದ್ರನ ಭವ್ಯ ಮಂದಿರ ಎನ್ನುವುದು ಅಯೋಧ್ಯೆಯಲ್ಲಿ ತಲೆ ಎತ್ತಿ ನಿಂತಿದೆ ಎನ್ನುವುದನ್ನು ಅರ್ಥ ಮಾಡ್ಕೋ.
ಹಾ ಗೊತ್ತಾಯ್ತು ನನಗೆ.
ಆ ಏ ಒಳ್ಳೆ ಮಾತಿನಲ್ಲಿ ಹೇಳ್ತೇನೆ, ಮಾಡಿದ್ದು ತಪ್ಪಾಯಿತೆನ್ನುವುದಾಗಿ ಆ ಹೆಣ್ಣಿನ ಕಾಲನ್ನು ಹಿಡಿ, ಆಮೇಲೆ ಇವನ ಕಾಲು ಹಿಡಿ, ಪುರ್ಸೊತ್ತಿದ್ರೆ ನನ್ನ ಕಾಲು ಹಿಡಿ, ನಂಗೇನ್ ಬೇಸರ ಇಲ್ಲ.
ಏನು? ಹಾ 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 ಏ ನಿಮ್ಮ ನಿಮ್ಮೆಲ್ಲರ ಕೈಕಾಲನ್ನು ಹಿಡಿಯುವಂತಹ ದುಸ್ಥಿತಿ ನನಗೆ ಬರಲಿಲ್ಲ.
ಏ ಹೌದಾ?
ಅವಳು ನನ್ನ ವಶವಾಗಿದ್ದಾಳೆ.
ಹಾ
ಅವಳ ಮಗ ಮಾವನಾಗಿರುವಂತಹ ಚಲಪತಿ ನಮ್ಮಿಂದ ಪಡೆದಿರುವಂತಹ ಸಾಲವನ್ನ ಮಾರು ಕೊಡ್ಲಿಲ್ಲ ಎನ್ನುವಂತಹ ಕಾರಣಕ್ಕಾಗಿ.
ಹಾ ಹಾ ನೀ ಬಡ್ಡಿಗೆ ಹಣ ಕೊಡುವವನ?
ಏ ಏನು?
ಒಂದು ಮಾತು ನೆನ್ಪಿಟ್ಕೋ, ಬಡ್ಡಿ ಬಡ್ಡಿ ಎನ್ನುವುದಾಗಿ ಸತ್ರೆ ಕೊನೆಗೆ ನೀ ಸಾಯುವಾಗ ನಿನ್ಗೆ ಹಾಕೊಳ್ಳಿಕ್ಕೆ ಹೊಟ್ಟೆ ಯಾವುದು ಸಿಕ್ಕುವುದಿಲ್ಲ, ನೆನಪಿಟ್ಕೋ.
ಹಾ ಹಾ ಸ್ವಲ್ಪ ಸುಮ್ಮನೆ ಇರ್ತೀಯ?
ಆ
ನಾ ಬಡ್ಡಿಗೆ ತೆಗೆದುಕೊಳ್ಳಿಕ್ಕೆ ಮುಂದಾದದ್ದ ಕೊಟ್ಟು ಕೊಟ್ಟಿರುವಂತಹ ಹತ್ತು ಸಾವಿರ ಹಣವನ್ನ ಪಡೆಯಬೇಕೆನ್ನುವಂತ ಉದ್ದೇಶಕ್ಕಾಗಿ ಕೇಳಿದ್ದಂತೂ ಸತ್ಯ.
ಆ ಆ ಪುಣ್ಯಾತ್ಮ,
ಅವನಿಗೆ ಕೊಡ್ಲಿಕ್ಕೆ ಆಗ್ಲಿಲ್ಲ, ಸೊಸೆಯನ್ನ ಕೊಟ್ಟ ಹಿಡ್ಕೊಂಡು ಬಂದ.
ಏ ಹಣ ಗಿಣ ಎಲ್ಲ ಯಾಕೋ?
ಹಾ ಹಾ ಗಿಡ ಯಾಕೆ?
ನಾ ನಾವು ನಮ್ಮ ಮನಸ್ಸು ಒಳ್ಳೇದ್ ಮಾಡಿದ್ರೆ ದೇವರು, ಅರ್ಥ ಆಯ್ತಾ ಇಲ್ವಾ ಹೇಳು?
ಹಾ ಹಣಗಿಡ ಯಾಕೆ?
ನಾವು ನಮ್ಮ ಮನಸ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಹಾ ಅಷ್ಟೇ ಮಾಡ್ಕೊಂಡು ದುಡಿಬೇಕು ಮಗನೇ.
ಮಿತ್ರ, ಇವನಲ್ಲಿ ಮಾತಾಡಿದ್ರೆ ಅದು ವ್ಯರ್ಥ, ಬೋರ್ಗಲ್ಲ ಮೇಲೆ ನೀರು ಹೊಯ್ದಂತೆ. ಮತ್ತೆ ನಮ್ಮ ಹತ್ರ ಎಲ್ಲ ವಾದಕ್ಕೆ ಇವ ಜನನ ಇವ ನಮ್ಮೆದುರು ಹೇ ಏನು ಅಲ್ಲ ಎಂತದ್ದು ಅಲ್ಲ. ಹಾಗಂತ
ಹಿಂಗ್ ಮಾಡಿದ್ರೆಲ್ಲ ಮೂಲೆ ಸೇರಿದ್ರೆ ಗೊತ್ತಾಯ್ತಲ್ವಾ?
ಏ ಏನು ಎತ್ತ ಎನ್ನುವುದನ್ನ ಪುರದ ಮುಖಾಂತರವಾಗಿ ತೋರಿಸು.
ಹಾ ಹಾ
ಮಿತ್ರ, ದುರುಳನ ವಧೆಗೆ ಹೋಗ್ತಾ ಇದ್ದೇನೆ.
ಹೋಗು, ಜಯಶೀಲನಾಗಿ ಬಾ.
ಜಯ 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 ಜಯ.
ಇವ ಇವನು ದುರುಳನ ವಧೆ ಅಲ್ಲ, ಇವನು ಮಹಿಷಾಸುರನ ವಧೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದ.
ಭಾಗವತ್ರೆ, ಮೂರು ಮುಕ್ಕಾಲು ಗಳಿಗೆಯಲ್ಲಿ ದುರುಳನನ್ನು ವಧಿಸುತ್ತೇನೆ. ಅದು ಕ್ಷಣದಲ್ಲಿ ನಿಮ್ಮ ಇಂಪಿನ ಸ್ವರದಲ್ಲಿ ನಂಗೊಂದು ಪದ್ಯ ಹಾಕಿ.
ಹ್ಮ್. ಏಯ್, ಪದ್ಯ ಬೇಡ, ಅಗತ್ಯ ಇಲ್ಲ ನಮಗೆ.
ಅಂದ್ರೆ ಆಗ ಪದ್ಯ ಬೇಡ, ಈಗ ಇವನಿಗೆ ನಾವೊಂದು ಜೋರಾಗಬೇಕಲ್ಲ, ಅದಕ್ಕೊಂದು ಸಣ್ಣ ಪದ್ಯ ಬೇಕು.
ಸಣ್ಣ ಪದ್ಯ, ಪದ್ಯ ಇಲ್ಲ ಮರ.
ಇಲ್ಲದಿದ್ರೆ ನಿಮ್ಮ ಪುಸ್ತಕದಲ್ಲಿ ಇಲ್ದಿದ್ರೆ ಏನು ಸ್ವಾಮಿ, ನಿಮ್ಮ ಮಸ್ತಕಕ್ಕೇನು ಬರಗಾಲವೇ? ಅದರಿಂದ ಶಕ್ತಿ ಯಾವ್ದಾದ್ರು ಒಂದು ಪದ್ಯ ಕೊಡಿ.
ಕೊಡುವ.
ಹ ಆಮೇಲೆ ನಿಮ್ ಕಿಶಿಗೆ ನಾ ಹಾಕ್ತೆ ನಾ ಹಾಕ್ತೆ.
ಕಿಸೆಗೆ ಹಾಕ್ತ್ಯಾ? ಎಂತ ಮಾಡ
ಆಶೀರ್ವಾದ ಬೇಡ, ನೀವು ಹೊಡೆಯುವುದು ಬೇಡವಾ?
ಅಲ್ಲ ಮರ, ಅವನ ಹತ್ರ ಎಲ್ಲ ಕಾಲಿಗೆ ಬೀಳು ಅಂತ ನೀ ಬೀಳ್ತಾ ಇದ್ದೀಯ.
ಒಳ್ಳೆಯವ್ರ ಕಾಲಿಗೆ ಬಿದ್ರೆ ಏನೂ ತೊಂದರೆ ಇಲ್ಲ, ಇಂಥವ್ರ ಕಾಲಿಗೆ ಬೀಳ್ಬಾರ್ದು, ಕಾಲು ಹಿಡ್ಕ ಎಳಿಬೇಕು. ಹಾ ಬಾಯಕ್ಕಿ ಭಾಗವತ್
ಕುರುಕ್ಷೇತ್ರ
ಎಂತ ನಮ್ಮನೆಯವ್ರು ಯಾರು ಹೋದ್ರೆ ಭಾಗವತ್ರೆ ಅವನಿಗೊಂದು ಹೊಡಿಬೇಕಂತ ಜೋರಾಗಿ ಬರ್ತಾ ಇದ್ರ ಅಲ್ಲಿಗೆ ಇತ್ತೋ ಕೋಳಿ ಪಡಿಯೋಳು ಎಂತ ಕುರುಕ್ಷೇತ್ರದೊಳು.
ಬೇಡವಾ? ಹ್ಮ್. ಕೋಳಿ ಪಡೆ ಅಲ್ಲ, ಇದು ಬೇರೆ.
ಹಾ ಬಾಯಕ್ಕಿ ಭಾಗವತ್ರೆ, ಬಾಯಕ್ಕಿ ಪದ್ಯಕ್ಕೆ ಬಾಯಕ್ಕಿ.
ಏ, ಎಲ್ಲಿಗೆ ಭಯ ಹಾಕ್ಲಿಕ್ಕೆ?
ಹಾ ನೀವು ಪೋಕ್ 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 ಮಾಡಿ, ನೀವು ರೈಕ್ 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 ಸೇರಿಸಿ ಕೊಡ್ತಾರೆ.
ಕಿಸೆ ಕಿಸೆ. ಏ ಏ ಒಂದು ಮಾತು ಕುಳ ಕುಳ ಚೋರ
ಅಂದ್ರೆ ಎಲ್ಲ ಇಲ್ಲೇ ಸುತ್ತ ಹಾಕುದಾ?
ಇದೆಂತದ್ದು?
ಇಲ್ಲೇ ಸುತ್ತ ಹಾಕಿದ್ರೆ ಸಣ್ಣದಾಗ್ತದೆ. ನಮ್ದೊಂದು ಚಾಪು ಮಾಡುವ ಅದಕ್ಕೆ ಅಲ್ಲಿಂದ ದೊಡ್ಡ ಸುತ್ತ ಹಾಕಿದ್ವಿ.
ದೊಡ್ಡ ಜಾಪ
ಹೊಂಡ ಉಂಟ?
ಎಂತದ್ದು?
ಬೆಲ್ಲ ನೀರಾದ್ರೂ ಆಗ್ತದೆ.
ನೀನ್ ಏನ್ ಮಾಡಿದೆ ಅಂತ
ಇದ್ದಿದ್ದು ಹೆಚ್ಚಾಯ್ತು.
ಆ ಸಮಾಧಿ ಇಷ್ಟ ಪಾಪಿ ಮಗ. ಹೌದೌದು, ಅವನನ್ನು ಹೊಡೆದದ್ದು ನಾನಲ್ವೇ?
ಹಾ, ಹೊಡೆದದ್ದು ಹೌದು.
ಹಾ, ಇವ ಒಂದು ರೀತಿ ರಕ್ತ ಬೀಜ ಸುನುಸ ಅಂತ ಅಂದವ.
ಈಗ ಓಡ್ತಾ ಇದ್ದಾನೆ ಅಲ್ವಾ?
ಇಂಥ ಕೆಟ್ಟ ಬೀಜಗಳು ಎಲ್ಲೆಲ್ಲಿ ಮತ್ತೆ ಬರ್ತಾವಂತ ಹೇಳಲಿಕ್ಕೆ ಆಗುದಿಲ್ಲ.
ಮತ್ತೆ ಹುಟ್ಟಿ ಬರಬಾರ್ದು.
ಅವ ಎಲ್ಲಿ ಹೋಗ್ತಾನೆ, ಏನ್ ಮಾಡ್ತಾನಂತ ನಾನ್ ನೋಡ್ತೇನೆ.
ನೆರೆಗೆ ಸಿಕ್ಕ ಮೀನಿನಂತೆ ಎನ್ನ ಬಾಳಿದು, ಕರವ ನೀಡಿ ರಕ್ಷಿಸಕ್ಕೆ ಪೂರ್ಣ ಅಪ್ಪುದು. ಗುರಿಯೂ ಇಲ್ಲ ಗುರುವೂ ಇಲ್ಲ ಕಷ್ಟವಾಯಿಸು, ಸೆರಗೊಟ್ಟಿ ಬೇಡುದಿರುವೆ ನನ್ನ ಬಾಳಿದು.
ಗೆಳೆಯ, ಯಾರು ನನ್ನನ್ನು ರಕ್ಷಿಸಬೇಕಾಗಿತ್ತೋ ಅವರೇ ನನ್ನನ್ನು ಭಕ್ಷಿಸುವುದಕ್ಕೆ ಮುಂದಾದರು.
ಅಂಬರ,
ಮಾವಂದ್ರ ಇಂತಹ ದುಸ್ಥಿತಿ ಅನ್ನೋದು ಅವರಿಗೆ ಬಂದದ್ದು. ಸರಿಯಾದ ಸಂದರ್ಭದಲ್ಲಿ ನೀನೇ ಬಂದು ಕಾಪಾಡಿದೆಯಲ್ಲ, ಬಹಳ ಸಂತೋಷ ಆಯ್ತು.
ಆಗಲಿ.
ನೋಡಿದೆ ನನ್ನ ಬದುಕನ್ನ, ಗುರಿಯೂ ಇಲ್ಲದ ಗುರುವೂ ಇಲ್ಲದ ಪ್ರವಾಹಕ್ಕೆ ಸಿಲುಕಿದಂತಹ ಮೀನಿನ ಜೀವನದಂತಾಗಿ ಹೋಯಿತು. ಗೆಳೆಯ, ನನ್ನ ಬದುಕೊಂದು ಸುಸ್ಥಿತಿಗೆ ಬರಬೇಕು ಅಂತಾದ್ರೆ ಈಗ ನನ್ನನ್ನು ಹೇಗೆ ರಕ್ಷಣೆ ಮಾಡಿದ್ಯೋ ಹಾಗೆ ಸದಾ ಕಾಲ ನನ್ನ ಕರವನ್ನ ಹಿಡಿದು ನನ್ನನ್ನು ಮದುವೆಯಾಗುತ್ತೀಯ ನೀನು.
ಆ ಕಡೆಯಲ್ಲಿ ನೋಡಿದ್ದೇನೆ.
ಜಗವ ನೋಡಲ್ ಎಮ್ಮ ಬಾಳು ಪರರ ಭಿಕ್ಷೆಯು.